ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯಿತಿ ಮುಂದೆ ಮಹಿಳೆಯರ ಪ್ರತಿಭಟನೆ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಆಗ್ರಹಿಸಿ ಮಹಿಳೆಯರು ಪ್ರತಿಭಟನೆ ಮಾಡಿದ್ದಾರೆ. ಖಾಲಿ ಬಿಂದಿಗೆಗಳನ್ನು ಹಿಡಿದು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕುವ ಮೂಲಕ ನೂರಾರು ಮಹಿಳೆಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನೀರು ಪೂರೈಸದ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ವಿರುದ್ಧ ಧಿಕ್ಕಾರ ಕೂಗಿದ ಇಲ್ಲಿನ ನಾಗರಿಕರು ಪಿಡಿಒ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದು, ಪಿಡಿಒ ನೀರಿನ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದ ನಂತರ ಮಹಿಳೆಯರು ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ.
ಏ ಹುಡ್ರ, ತಡ್ರಿ, ಅವ್ರು ಬರುತ್ತನ ಸುಮ್ಮನೆ ನಡ್ರಿ, ಅವ್ರು ಮಾಡ್ಸೋತನ ಬಿಡುದು ಬೇಡ. ಹಾ
ರೀ, ನೀವು ಬರೇ ನಮ್ಮ ಮನ್ಯಾಗ ಮದ್ವೆ ಐತ್ರಿ.
ಹಾ, ತಡಿ ತಡಿ. ಈಗ ನಾವ್ ಇಲ್ಲೇ ಇರೋರು, ಅವ್ರಿಗೆ ಇನ್ನೂ ಬೇಕಾದ್ರೆ ಫಲ ತರಿಸ್ತೀನಿ, ಇಲ್ಲಿ ಮಾಡಿಸ್ತೀನಿ, ತಿನ್ಲಿ.
ನಮ್ಮ ಮನ್ಯಾಗ ಮದ್ವೆ ಐತ್ರಿ.
ಹಾ, ನಡಿ ಬಾ ಬಾ ನಮ್.
ಅಲ್ರಿ, ಹದಿನೈದು ದಿನ ಆತದ, ಯಾರೊಬ್ರು ಅದನ್ನ ಅಲ್ಲೇ ಕೈ ಬಿಟ್ರ ಅದನ್ನ. ಹಾ, ರಾತ್ರಿ ಎಬ್ಸಿದ್ರು ಓಡಿ ಹೋದ್ರ ಅದನ್ನ.
ಎರಡು ತಿಂಗಳು ಆರು ತಿಂಗಳು ಐತ್ರಿ.
ಆರು ತಿಂಗಳು ರೀ.
ಆರು ತಿಂಗಳು ನೀರು ಬಿಟ್ಟಿಲ್ಲ, ಗಟ್ರ ಸ್ವಚ್ಛತೆ ಮಾಡಿಲ್ಲ. ಮತ್ತೆ ಇವ್ರು ಆರೋಗ್ಯ ಕಾಪಾಡಿ ಅಂತ ಜನರ ಜೋಡಿ ಇವರು.
ಹಾಂ ರೀ.
ಯಾವ ಗ್ರಾಮ ಪಂಚಾಯತ್ ಒಬ್ಬ ಗ್ರಾಮ ಸದಸ್ಯತೆ ಮ್ಯಾಗ ಆದಿಲ್ಲ. ಗ್ರಾಮ ಪಂಚಾಯತಿ ಬಂದವ್ರು ಮೆಂಬರ್ ಸಂಬಂಧಪಟ್ಟರೆ ಯಾರು ಬಂದಿಲ್ಲ ಮೇರಕ ಸಮಸ್ಯೆ ಕೇಳಕ.
ಪಿ ಡಿ ಒ ಗಮನಕ್ಕೆ, P D O ಗಮ
P D ನಮ್ಮ ಪಂಚಾಯತಿ ಪಿ ಡಿ ಯಾವತ್ತು ಬೇರೆ ಯಾರು ಹೊಡೆಯಲ್ಲ ನಮ್ಮ ಏರಿಯಾದಾಗ.
ನಿಮ್ಮ ವಾರ್ಡ್ ವಾರ್ಡ್ ಮೆಂಬರ್ಗೆ ಹೇಳಿದ್ರೇನು ರೀ?
ವಾರ್ಡ್ ಮೆಂಬರ್ ಯಾರು ಯಾರು ಮೇರ್ ಯಾರು ಬಂದಿಲ್ಲ ನಮ್ಗೆ ರೀ.
ಅಲ್ಲ, ವಾರ್ಡ್ ಮೆಂಬರ್ ಏನಂತಾರೆ ರೀ?
ವಾರ್ಡ್ ಮೆಂಬರ್ ಯಾರು ಮಾತಾಡ್ಸಿಲ್ಲ. ಜನಪ್ರತಿನಿಧಿಗಳು ಅಂತೇಳಿ ಆಫೀಸರ್ ಕಡೆ ಬಂದು ಯಾರು ಕಿವಿ ಹಾಕೊಳ್ಳಲ್ಲ ಅವರು. ಆರು ಆರು ತಿಂಗಳವ್ರು ಯಾರು ನೀರು ಬಿಟ್ಟಿಲ್ಲ.
ಹಾಂ ರೀ.
ಯಾಕೆ ಸಮಸ್ಯೆ ಅಂತ ಕೇಳಕ್ಕೆ ಯಾರು ಹೇಳಿ ಕೇಳಕ್ತಾರಲ್ಲ ಅವರು.
ಅಧ್ಯಕ್ಷರು ರೀ?
ಅಧ್ಯಕ್ಷರ ಮನೆ ಯಾರು ಸರ್ವೆ ಬಂದ್ರೆ ಅವ್ರು ಏನೋ ಸ್ಪಂದನೆ ಕೊಟ್ಟಿಲ್ಲ. ಯಾವ ಗಟ್ರ ಎತ್ತು ಇಪ್ಪತ್ತು ದಿವಸ ಪೈಪ್ ತೆಗೆದೋಗೋದು ಒಳ್ಳೆ ಇವತ್ತು ಇದುವರೆಗೆ ಮುಚ್ಚಿಲ್ಲ ಅದನ್ನ.
ಏ ಏನಂತಾರೆ ಅಧ್ಯಕ್ಷರೇ?
ಅವ್ರು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ಕೆಲಸ ಮಾಡಲ್ಲ ಅಂತ ಬೇರೆ ಇಲ್ಲ, ಮಾಡ್ತೀವಿ ಅಂತ ಹೇಳ್ತಾರೆ. ಇದುವರೆಗೆ ಇದುವರೆಗೆ ಕೆಲಸ ಮಾಡಲ್ಲ ಅವರು.
ಈ ತಗ್ಗು ತೆಗೆದು ಎಷ್ಟು ದಿನ ಆತ್ರಿ ಅದನ್ನು?
ಇಪ್ಪತ್ತು ದಿವಸ ಐತ್ರಿ ಅದು.
ಇಪ್ಪತ್ತು ದಿವಸ ಇದುವರೆಗೂ ಮುಚ್ಚಾಕ್ತಾ ಇರಲ್ಲ.
ಹ್ಞೂ ಇದುವರೆಗೆ ಮುಚ್ಚಕ್ಕೆ ಬಂದಿಲ್ಲ. ಇವತ್ತ ನಾಳೆ ಇವತ್ತ ನಾಳೆ ಇಷ್ಟ ಹೇಳ್ತಾರೆ ಅವರು. ಇದುವರೆಗೆ ಯಾರು ಪಂಚಾಯತ್ ಪಂಚಾಯತ್ ಬಂದು ಯಾರು ಏನು ಸಮಸ್ಯೆ ಅಂತ ಯಾರು ಕೇಳಿಲ್ಲ ಬಂದು ಜನರನ್ನ.
ಇವಾಗ ಮೆಂಬರ್ ಆರ್ಸ್ ಬಂದಾದ ನಂತರ ನಿಮ್ಮ ಅಲ್ಲ, ನಿಮ್ಮ ವಾರ್ಡ್ ನಿಮ್ಮ ವಾರ್ಡಿಗೆ ಬಂದಾರೇನ್ರಿ ಒಂದು ಸಲ?
ಆರ್ಸ್ ಮೆಂಬರ್ ಅಂತೂ ಒಂದು ದಿವಸ ಬಂದಿಲ್ಲ ಮೇರಕ. ವಾರ್ಡ್ ಮೆಂಬರ್ ಯಾರು ಬಂದಿಲ್ಲ. ಏನು ಜನರ ಸಮಸ್ಯೆ ಅಂತ ಯಾರು ಯಾರು ಕೇಳಕ್ ಬಂದಿಲ್ಲ. ಮೆಂಬರು ಯಾರು ಬಂದಿಲ್ರಿ. ಯಾವ ಮೆಂಬರ್ ನಮ್ಮ ಜನತೆ ಇಪ್ಪತ್ತಿಲ್ಲ, ಯಾರು ಕೇಳಕ್ ಬಂದಿಲ್ಲ.
ಮತ್ತೆ ಏನು ಮಾಡೋದ್ರಿ ಅವ್ರು ಅಭಿವೃದ್ಧಿ ಮಾಡಕ್ಕೆ ಬಂದ್ ಕಾಕ?
ನೀರು ಬಾಡಿಗೆಯವರು ಹೋರಾಟ ಮಾಡ್ತೀವಿ.
ಅಲ್ರಿ, ಆರಿಸಿ ಕಳ್ಸಿರಿ, ಅವ್ರು ಅಭಿವೃದ್ಧಿ ಮಾಡ್ ಮಾಡ್ತಿಲ್ಲ ಯಾಕಂತ.
ಅವ್ರ ಅಭಿವೃದ್ಧಿ ಆತಿಲ್ಲ, ಅವ್ರು ಹೇಳ್ತೀವಿ ಮಾಡ್ತೀವಿ ಅಂತಾರೆ ಅವ್ರು. ಯಾರು ಇದುವರೆಗೆ ಯಾರು ಬಂದಿಲ್ಲ ಹೇಳಕ.
ಹಾಂ ರೀ. ಮುಂದಿನ ಅಭಿಪ್ರಾಯ ಏನು ನಿಮ್ದು ರೀ?
ಮುಂದೆ ನೀರು ಬಿಡುವವರು ಹೋರಾಟ ಮಾಡೋದು, ಶಾಂತಿ ಇದ್ದಾಗ ಹೋರಾಟ ಮಾಡೋದು.
ನೀರು ಬುರ್ಗು ಬಿಡುವರ್ ನೀರು ಬಿಡುವರೆಗೆ ಹೇಳೋದಿಲ್ಲ
ನೀರು ಬಿಡುವರೆಗೂ ನೀರು ಬಿಡುವ ಹೇಳಾಗಿಲ್ಲ, ನೀರು ಬಿಡುವರೆಗೂ ಹೋರಾಟ ಮಾಡೋದು.
ಹಂಗೆ.
ಬೇಕೇ ಬೇಕು, ಬೇಕೇ ಬೇಕು.
ಎ- ಎ- ಎಲ್ಲಿವರೆಗೂ ಹೋರಾಟ ಅಂದ್ರೆ ನೀರು ಬರುವವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ.
ನೀವು ಮುಂದೆ.